Hello everyone, ಇದು ನಿಮ್ಮ ನೇತ್ರ. ಬಿಗ್ ಬಾಸ್ ಅವ್ರ ಕಡೆಯಿಂದ ಫಸ್ಟ್ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಪ್ರೋಮೋ ಅಂತೂ. ಯಾಕಂದರೆ ನ್ಯೂ ಇಯರ್ ಹತ್ರ ಬರ್ತಿರೋದ್ರಿಂದ ಅವ್ರಿಗೆ ಸಂಬಂಧಪಟ್ಟಿದ್ದು, ಅವ್ರಿಗೆ ಒಂದು ಇಷ್ಟ ಆಗಿರೋ ವಸ್ತುನ ಯಾರ ಜೊತೆ ಆದರೂ ನ್ಯೂ ಇಯರ್ಗೆ ಯಾರ ಜೊತೆ ಶೇರ್ ಮಾಡ್ಕೊಳ್ತಾರೆ ಅನ್ನೋದು ಒಂದು ಇವೆಂಟ್ ಆಗಿರುತ್ತೆ. ಅದರಲ್ಲಿ ಯಾರು ಯಾರ್ಯಾರಿಗೆ ಏನೇನು ಕೊಡ್ತಾರೆ, ಅವ್ರು ಕೊಡೋ ಎಕ್ಸ್ಪ್ಲನೇಷನ್ ಏನಿರುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಸಿಕ್ಕಾಪಟ್ಟೆ ಕ್ಯೂರಿಯಸ್ ಆಗಿದೆ ಜನಗಳಿಗೆ. ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಎಕ್ಸ್ಪೆಕ್ಟೆಡು ಯಾರ್ಯಾರು ಕೊಡ್ತಾರೆ ಅಂತ. ಬಟ್ ಲಿಟಲ್ ಟ್ವಿಸ್ಟ್ ಅಂತೂ ಸ್ವಲ್ಪ ಜನದಲ್ಲಿ ಇರುತ್ತೆ. ಅದೇನು ಎತ್ತ ಅಂತ ಮಾತಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಲೈಕ್ ಮಾಡೋದನ್ನ, ಕಮೆಂಟ್ ಮಾಡೋದನ್ನ ಮಾತ್ರ ಮರ್ತೋಗ್ಬೇಡಿ ಅಂತ ಹೇಳ್ತಾ, ಇನ್ನು ವಿಚಾರಕ್ಕೆ ಬರೋದಾದರೆ ನಮ್ಮೆಲ್ಲರಿಗೂ ಗೊತ್ತಿರುತ್ತೆ ಗೌತಮಿ ಮಂಜಣ್ಣಂಗೆ ಕೊಡ್ತಾರೆ. ಮೋಸ್ಟ್ಲಿ ಮಂಜಣ್ಣ ಕೂಡ ಗೌತಮಿಗೇನೆ ಕೊಡ್ತಾರೆ. ಇವರಿಬ್ಬರದು ಆದರೆ ಎಕ್ಸ್ಪೆಕ್ಟೆಡು. ನಮಗೆ ಪ್ರೋಮೋಲ್ಲೂ ಕೂಡ ಆಲ್ರೆಡಿ ಕಾಣಿಸುತ್ತೆ ಮಂಜಣ್ಣ ಇಟ್ಕೊಂಡಿರೋದು, ಅದು ಡೆಫಿನೆಟ್ಲಿ ಗೌತಮಿನೇ ಕೊಟ್ಟಿರ್ತಾರೆ. ಇನ್ನು ಅದನ್ನು ಬಿಟ್ಟರೆ ಧನರಾಜು ಮತ್ತು ಹನುಮಂತು, ಇವರಿಬ್ಬರನ್ನ ಯಾರು ಯಾವತ್ತೂ ಇವರಿಬ್ಬರು ಒಬ್ರಿಗೊಬ್ರು ಬಿಟ್ಕೊಟ್ಟಿದ್ದೇ ಇಲ್ಲ ಈ ಥರ ಒಂದು ಚಟುವಟಿಕೆ ಕೊಟ್ಟಾಗ. ಯಾಕಂದರೆ ಫ್ರೆಂಡ್ ಅಂತ ಅಂದರೆ ಯಾರಿಗೆ thanks ಹೇಳ್ತೀರಾ ಅಂದ್ರೂ ಕೂಡ ಅವರಿಬ್ಬರ ಫ್ರೆಂಡ್ಶಿಪ್ಪೇ ಆಗಿರುತ್ತೆ. ಹಂಗಂತ ಅವ್ರಿಗೆ ಫ್ರೆಂಡ್ಶಿಪ್ಪಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಲ್ಲ, ಅವರಿಬ್ಬರದು ನನಗೆ ನಿಜವಾಗ್ಲೂ ತುಂಬ ಜೆನ್ಯೂನ್ ಫ್ರೆಂಡ್ಶಿಪ್ ಅಂತಲೇ ಅನಿಸುತ್ತೆ. ಸೊ ಡೆಫಿನೆಟ್ಲಿ ಅವರಿಗೆ ಅವರೇನೆ ಕೊಟ್ಕೊಂಡಿರ್ತಾರೆ. ಈ ನಾಲ್ಕು ಜನದ್ದು ಮಾತ್ರ ತುಂಬ ಕ್ಲಾರಿಟಿ ಇದೆ ಯಾರಿಗೆ ಯಾರ್ಯಾರು ಕೊಡ್ಬೋದು ಅಂತ. ಇತ್ತೀಚೆಗೆ ಮೋಕ್ಷಿತಾ ಮತ್ತು ಐಶ್ವರ್ಯ ಅವರಿಬ್ಬರದ್ದು ನೋಡಿದ್ರು ಕೂಡ ಮೋಕ್ಷಿತಾ ಸ್ವಲ್ಪ ಐಶು ಅಂದರೆ ಫೇವ್ರಿಸಮ್ ತೋರಿಸ್ತಾರೆ, ಸ್ವಲ್ಪ ಜೆನ್ಯೂನ್ ಫ್ರೆಂಡ್ಶಿಪ್ ಕೂಡ ಆಗಿದ್ದಂಗಿದೆ. ಸೊ ಮೋಕ್ಷಿತಾ ಐಶು ಕೊಟ್ಟಿದ್ದಾರೆ. ಯಾಕಂದರೆ ಚೈತ್ರ ಅವ್ರು ಆಲ್ರೆಡಿ ಐಶು ಕೊಡಬೇಕಾದ್ರೆ ಐಶು ಅವ್ರ ಹತ್ರ ಆಲ್ರೆಡಿ ಒಂದಿದೆ, ಅದು ಮೋಕ್ಷಿತಾನೇ ಕೊಟ್ಟಿರೋದು. ಸೊ ಹಾಗಾಗಿ ಮೋಕ್ಷಿತಾ ಐಶ್ವರ್ಯ ಕೊಟ್ಟಿರ್ತಾರೆ. ಸೊ ಐಶ್ವರ್ಯ ಯಾರು ಕೊಡ್ತಾರೋ ಗೊತ್ತಿಲ್ಲ, ಯಾಕಂದರೆ ಇಲ್ಲಿ ಸೆಂಟಿಮೆಂಟ್ ಮೇಲೆ ಹೊಡೆದಿದ್ದಾರೆ ಚೈತ್ರಕ್ಕ ಅವರು. ಆ ಥರ ಅವ್ರ ಅಮ್ಮ ಇಲ್ಲ, ನಾನಾದರೆ ಹೋಗಿ ನಮ್ಮ ಅಮ್ಮನಿಗೆ ಏನಾದರೂ ಹೇಳ್ಕೊಬೇಕಂದ್ರೆ ಹೇಳ್ಕೊಳ್ಳೋದು. ಚೈತ್ರಕ್ಕ ಕೊಟ್ರಲ್ಲ, ಅವ್ರಿಗೆ ಏನು ಲಾಜಿಕಲ್ ಥಿಂಕ್ ಮಾಡಿಕೊಟ್ರಾ, ಇಲ್ಲಾಂದರೆ ನಿಜವಾಗ್ಲೂ ಎಮೋಷ್ನಲ್ ಫೀಲ್ ಆಗೇ ಕೊಟ್ರಾ, ಅದೆಲ್ಲ ಬೇಕಾಗಿಲ್ಲ. ಬಟ್ ಒಂದು ಮಾನವೀಯತೆ ದೃಷ್ಟಿಯಿಂದ ಯೋಚನೆ ಮಾಡಿದ್ರೆ ಅಟ್ಲೀಸ್ಟ್ ಚೈತ್ರಕ್ಕಗೆ ಆ ಥಾಟ್ ಬಂತಲ್ಲ ಅನ್ನೋದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕಂದರೆ ಈಗ ನ್ಯೂ ಇಯರ್ಗೆ ಯಾವುದೋ ಒಂದು ವರ್ಷ ಎಲ್ಲೋ ಅಪ್ಪಿತಪ್ಪಿ ನಮ್ಮ ಅಪ್ಪ ನಮ್ಮಮ್ಮನ ಜೊತೆ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ ಅಂದ್ರೇ ನಮಗೆ ಎಷ್ಟೊಂದು ಬೇಜಾರಾಗುತ್ತೆ. ಮತ್ತು ನಮ್ಗೆ ಏನಾದರೂ ಮನ್ಸಿಗೆ ನೋವಾದರೆ, ಇಲ್ಲಾಂದರೆ ತುಂಬ ಖುಷಿ ಆದರೆ, ಇಲ್ಲಾಂದರೆ ಏನಾದರೂ ಕನ್ಫ್ಯೂಷನ್ಸ್ ಆದರೆ ಫೋನ್ ಮಾಡಿಬಿಟ್ಟು ಅಮ್ಮ ಹೆಂಗೆ ಮಾಡಲಿ, ಒಂದು ಚಿಕ್ಕ ಅಡುಗೆ ಮಾಡ್ಬೇಕಂದ್ರೇ ಹೆಂಗೆ ಮಾಡಲಿ ಅಂತ ಫೋನ್ ಮಾಡ್ತೀವಿ. ಒಂದೇನಾದರೂ ಒಂದು ಸ್ವಲ್ಪ ಚಿಕ್ಕ ನೋವಾದ್ರೇ ಹಿಂಗೆ ಹಿಂಗೆ ಆಯಿತು ಅಂತ ಹೇಳ್ಕೊಂಡು ಅಳ್ತೀವಿ. ಹಂಗಿರ್ಬೇಕಾದ್ರೆ ಯಾರೂ ಎಮೋಷ್ನಲ್ ಸಪೋರ್ಟ್ಗೆ ಇಲ್ಲ ಅಂದರೆ ಫ್ರೆಂಡ್ಸ್ ಇರ್ಬೋದು ಆಬ್ವಿಯಸ್ಲಿ, ಬಟ್ ಫ್ರೆಂಡ್ಸ್ ಹತ್ರ ಎಲ್ಲನೂ ಶೇರ್ ಮಾಡೋಕ್ಕಾಗಲ್ಲ. ಯಾಕಂದರೆ ಓವರ್ ಶೇರ್ ಮಾಡಿಬಿಟ್ವಿ ಅಂದ್ಕೊಳ್ಳಿ, ಫ್ರೆಂಡ್ಸು ಕೂಡ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಡೆಫಿನೆಟ್ಲಿ ಇದಾಗುತ್ತೆ. ಸೊ ಹಂಗಿರ್ಬೇಕಾದ್ರೆ ಎಲ್ಲನೂ ಎಲ್ಲರ ಹತ್ರನೂ ಹೇಳ್ಕೊಳಂಗೆ ಇರಲ್ಲ. ಓನ್ಲಿ ಎಲ್ಲನೂ ಎಲ್ಲರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ, ಜಸ್ಟ್ ಅಪ್ಪ ಅಮ್ಮನ ಹತ್ರ ಮಾತ್ರನೇ ಹೇಳ್ಕೊಳಕ್ಕಾಗುತ್ತೆ. ಸೊ ಹಂಗಿರ್ಬೇಕಾದ್ರೆ ಅಪ್ಪ ಅಮ್ಮ ಇಬ್ಬರೂ ಕೂಡ ಇಲ್ಲ, ಕಸಿನ್ಸು ಕೂಡ ಯಾರೂ ಇಲ್ಲ ಅವರಿಗೆ. I mean cousins ಅಂದರೆ ಸಿಬ್ಲಿಂಗ್ಸ್, ಅವ್ರಿಗೆ ಒಡ ಹುಟ್ಟಿದವರು ಕೂಡ ಯಾರೂ ಇಲ್ಲ ಅಂತ ಕೇಳಿದಾಗ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅದನ್ನ ಐಶು ಅವ್ರು ಹೆಂಗ್ ತಗೊಳ್ತಾರೋ ಸೀರಿಯಸ್ಲಿ ಗೊತ್ತಿಲ್ಲ ಅವ್ರ ಲೈಫಲ್ಲಿ. ಆ ಪಾಯಿಂಟ್ನ ತಗೊಬಂದು ಇಲ್ಲಿ ನಮ್ಮ ಚೈತ್ರಕ್ಕ ಐಶು ಕೊಟ್ಟಿದ್ದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಮ್ಮ ಐಶು ಅವರು ಮೋಸ್ಟ್ಲಿ ಮೋಕ್ಷಿತಾಗೆ ಕೊಡಬಹುದು ಅಂತ ಅನ್ಸುತ್ತೆ, ಇಲ್ಲಾಂದ್ರೆ ಚೈತ್ರ ಅವರು ಕೊಟ್ಟರು ಕೊಡ್ಬೋದು, ಗೊತ್ತಿಲ್ಲ. ಇನ್ನು ಜಾಸ್ತಿ ಕ್ವಶನ್ ಮಾರ್ಕ್ ಉಳಿದಿರೋದೇನೆ ನಮ್ಮ ಭವ್ಯ ಅವ್ರದ್ದು, ತ್ರಿವಿಕ್ರಮ್ ಅವ್ರದ್ದು. ಯಾಕಂದ್ರೆ ನಿಮ್ಮೆಲ್ಲರಿಗೂ ಗೊತ್ತು, ಭವ್ಯ ಏನೇ ಕೊಡ್ಬೇಕಂದ್ರೂ ಸ್ಟಾರ್ ಯಾರಿಗೆ ಕೊಡ್ತೀರಾ, ರೋಸ್ ಯಾರಿಗೆ ಕೊಡ್ತೀರಾ, ಗ್ರೀನ್ ಬೋರ್ಡ್ ಯಾರಿಗೆ ಕೊಡ್ತೀರಾ, ಏನ್ ಕೇಳಿದ್ರು ಕೂಡ ತ್ರಿವಿಕ್ರಮ್ ತ್ರಿವಿಕ್ರಮ್ ತ್ರಿವಿಕ್ರಮ್. ಕೊಡೋದ್ರಲ್ಲಿ ತಪ್ಪಿಲ್ಲ ಆಯ್ತಾ. ಇವಾಗ ಧನರಾಜು ಮತ್ತೆ ಹನುಮಂತು ಅವ್ರು ಇದಾರಲ್ಲ, ಹನುಮಂತು ಧನರಾಜು ಕೊಡ್ತಾರೆ, ಧನರಾಜು ಹನುಮಂತು ಕೊಡ್ತಾರೆ ಆಯ್ತಾ. ಅದು ಅವರ ಫ್ರೆಂಡ್ಶಿಪ್ ಇರ್ಬೋದು, ಏನಾದ್ರೂ ಇರ್ಬೋದು. ಇಲ್ಲಿ ಭವ್ಯ ಅವರು ಆಸ್ ಎ ಹುಡುಗಿಯಾಗಿ ನಾನು ಮಾತಾಡ್ತಾ ಇದ್ದೀನಿ ಆಯ್ತಾ. ಇವಾಗ ನನಗೆ ಯಾರಾದ್ರೂ ನಾನೇ ಜೆನ್ಯೂನ್ ಆಗಿ ಫ್ರೆಂಡ್ಶಿಪ್ ಇದ್ರೆ ಅಂದ್ರೆ ನಾನು ಅವರಿಂದ ಡೆಫಿನೆಟ್ಲಿ ಎಕ್ಸ್ಪೆಕ್ಟ್ ಮಾಡ್ತೀನಿ. ನಾನು ಅವ್ರಿಗೆ ಕೊಟ್ಟೆ ಅಂದ್ರೆ ಅವ್ರು ಡೆಫಿನೆಟ್ಲಿ ನನಗೆ ಕೊಡಬೇಕು, ಅದು ನನಗೆ ಸೇರುತ್ತೋ ಇಲ್ವೋ ಒಟ್ಟು ನನಗೆ ಕೊಡಬೇಕು. ಯಾಕಂದ್ರೆ ಅವ್ರು ನನ್ನ ಫ್ರೆಂಡು. ಬೇರೆಯವ್ರು ಕೊಟ್ಟರೆ ಮಾತ್ರ ನನ್ಗೆ ಹೊಟ್ಟೆ ಉರಿಯುತ್ತೆ ಆಯ್ತಾ. ಮತ್ತೆ ನನಗೆ ಅವ್ರ ಹತ್ರ ಅಷ್ಟೊಂದು ದಿನ ಇರ್ತೀನ ಫ್ರೆಂಡಾಗಿ ಅಂತ ಕೂಡ ನಾನು ಹೇಳೋಕ್ಕಾಗಲ್ಲ. ಯಾಕಂದ್ರೆ ಅವ್ರಿಗೆ ನಿಜವಾಗ್ಲೂ ಜೆನ್ಯೂನ್ ಫ್ರೆಂಡ್ಶಿಪ್ ನನ್ನ ಜೊತೆ ಇತ್ತು ಅಂದರೆ ನಾನೇ ಅವ್ರಿಗೆ ಕಾಣಿಸ್ತೀನಿ, ಬೇರೆಯವ್ರು ಯಾರು ಕಾಣಿಸಲ್ಲ. ಅದು ಬೇರೆ, ಇದು ನ್ಯೂ ಇಯರ್ ಗುರು. ನ್ಯೂ ಇಯರ್ನ ಯಾರ ಹತ್ರ ಆದ್ರೂ ಶೇರ್ ಮಾಡ್ಕೊಳ್ತೀರಿ? ಈ ಥರ ತುಂಬ ಬಂದಿದ್ದಾವೆ ಆಯ್ತಾ. ಅದರಲ್ಲಿ ತ್ರಿವಿಕ್ರಮು ಒಂದು ಸ್ವಲ್ಪ ಮಾತ್ರನೇ ಭವ್ಯನ ಸೆಲೆಕ್ಟ್ ಮಾಡಿದ್ದಾರೆ, ಇನ್ನೆಲ್ಲದಕ್ಕೂ ಬೇರೆಯವ್ರನ್ನೇ ಸೆಲೆಕ್ಟ್ ಮಾಡಿದ್ದಾರೆ. ಇದ್ರಲ್ಲಿ ತ್ರಿವಿಕ್ರಮ್ ತಪ್ಪು ಅಂತ ನಾನು ಖಂಡಿತ ಹೇಳ್ತಾ ಇಲ್ಲ, ಯಾಕಂದ್ರೆ as a Bigg Boss contestant Trivikram ಗೇಮ್ನ ತ್ರಿವಿಕ್ರಮ್ ಆಡ್ತಾ ಇದ್ದಾರೆ. ಬಟ್ ಇಲ್ಲಿ ಭವ್ಯ ಯಾಕೆ ಗುರು ಪ್ರತಿಯೊಂದಕ್ಕೂ ತ್ರಿವಿಕ್ರಮ್ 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 ಅಂತಿದ್ದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಈಗ ಆಚೆ ಮಾತಾಡ್ತಿದ್ದಾರೆ ನೋಡಿ, ಈ ಥರ ಭವ್ಯ ತ್ರಿವಿಕ್ರಮ್ನ ಗೇಮ್ಗೋಸ್ಕರ ಯೂಸ್ ಮಾಡ್ಕೊಳ್ತಾ ಇದ್ದಾಳೆ, ತ್ರಿವಿಕ್ರಮ್ನ ಬಿಟ್ಟರೆ ಅವಳಿಗೆ ಯಾರಿಗೂ ಇಲ್ಲ ಅಂತ ಮಾತಾಡ್ತಿದಾರಲ್ಲ, ಅವ್ರಿಗೆ ಡೆಫಿನೆಟ್ಲಿ ಇವ್ರು ಹಿಂಗೆ ಮಾಡಿದ್ರೆ ನಮ್ಮಂಥವ್ರಿಗೂ ಕೂಡ ಅಯ್ಯೋ ಹೌದಾ ನಿಜಾನಾ, ಭವ್ಯ ನಿಜವಾಗ್ಲೂ ಬಕೆಟ್ ಹಿಡಿತಾ ಇದ್ದಾಳ ತ್ರಿವಿಕ್ರಮ್ಗೆ ಅನ್ನೋಂಗೆ ಆಗೋಗ್ಬಿಡುತ್ತೆ. ಯಾವುದೇವರೆಗೂ ಇಲ್ಲಿವರೆಗೂ ಯಾವ್ದಾದ್ರು ಭವ್ಯ ಬೇರೆಯವರು ಕೊಟ್ಟಿರೋಂಗೆ ಇಲ್ಲ. ಯಾಕೆ ಅಲ್ಲಿ ರಜತ್ ಇದ್ದಾರೆ, ಅವರೇ ಫ್ರೆಂಡು ಆಯ್ತಾ. ರಜತು ಬೇರೆ ಆಪ್ಷನ್ ಇದ್ದಾರೆ. ರಜತ್ಗೆ ಇವ್ರು ಏನೂ ಮಾಡಲ್ಲ, ಯಾವಾಗಲೂ ತ್ರಿವಿಕ್ರಮ್ ಅವರಿಂದನೇ ಹೋಗ್ತಾ ಇರ್ತಾರೆ. ಏನಾದರೂ ಫೇವರಿಸಮು, ಏನಾದರೂ ಸ್ಟಾರ್ಸು, ಏನಾದರೂ ರೇಟಿಂಗು, ಏನಾದರೂ ಅಡ್ವಾಂಟೇಜ್, ಗೇಮ್ಗೆ ಅಡ್ವಾಂಟೇಜ್ ಆಗುವಂಥದ್ದು ಏನಾದರೂ ಮಾಡಬೇಕು ಅಂತ ಬಂದರೆ ಅವರು ತ್ರಿವಿಕ್ರಮ್ಗೆ ಮಾಡ್ತಾರೆ. ಬಟ್ ಇಲ್ಲಿ ರಜತ್ ಅವರು ತುಂಬ ಸಲ ಭವ್ಯ ಕಡೆ ನಿಂತಿದ್ದಾರೆ ಆಯ್ತಾ. ಎಕ್ಸ್ಪೆಷಲಿ ನಾಮಿನೇಷನ್ ಬರಬೇಕಾದ್ರೆ ಯಾರು ಕತ್ತಿ ತೆಗಿತೀರಾ ಅಂತ ಅಂದಾಗ ಭವ್ಯ ಕತ್ತಿ ತೆಗ್ದಿರೋದುಂಟು ರಜತ್ತು. ತುಂಬ ಸಲ ಕ್ಯಾಪ್ಟನ್ಸಿಗೆ ಸಪೋರ್ಟ್ ಮಾಡಿರೋದುಂಟು ರಜತ್ತು. ತುಂಬ ಮಾಡ್ತಾರೆ ಆಯ್ತಾ ಭವ್ಯಗೆ. ಅಲ್ಲಿ ಸುಮ್ಮನೆ ಸುಮ್ಮನೆ ಅಂದ ತಕ್ಷಣ ಅಲ್ಲಿ ಸುಮ್ಮನೆ ಆದ್ರು ಅಲ್ವಾ ಕ್ಯಾಪ್ಟನ್ಸಿ ಆಡ್ಬೇಕಾದ್ರೆ. ಅಲ್ಲಿ ಬೇರೆ ಪ್ಲೇಸಲ್ಲಿ ಭವ್ಯ ಅವ್ರ ಪ್ಲೇಸಲ್ಲಿ ಬೇರೆ ಯಾರಿದ್ದಿದ್ರು ಕೂಡ ರಜತ್ ಅವರು ಅಲ್ಲಿ ಹಂಗೆ ಸುಮ್ಮನೆ ಬರೋ ಮಗನೇ ಅಲ್ಲ ಆಯ್ತಾ. ಸೊ ಭವ್ಯ ನನ್ನ ಫ್ರೆಂಡು ಅನ್ನೋ ಥಾಟು ರಜತ್ ಇದೆ, ಬಟ್ ಭವ್ಯ ಅದನ್ನ ಎಲ್ಲೂ ಪ್ರೂವ್ ಮಾಡಿಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಬೇರೆಯವ್ರಿಗೂ ಕೂಡ ಕೊಡಬೇಕು ಭವ್ಯ ಅಂತ ಅನ್ಸುತ್ತೆ. ಅದನ್ನ ಸರಿಯಾಗೇ ಹೇಳಿದ್ರು ಸುದೀಪ್ ಸರ್, ಓ ತುಂಬಾ ಸರ್ಪ್ರೈಸಿಂಗ್ ಆಗಿದೆ ಅಂತ ಎಲ್ಲ ಭವ್ಯ ಕಾಲೆಳಿಯಕ್ಕೆ ಟ್ರೈ ಮಾಡಿದ್ರು.
ನಿಜವಾಗ್ಲೂ ಅದು ಕಾಮಿಡಿ ಮಾಡೋದಕ್ಕಿಂತ ಸರ್ಕ್ಯಾಸಮ್ ಅಂತಲೇ ಹೇಳ್ಬೋದು. ಅದನ್ನು ಭವ್ಯ ಅವರು ಅರ್ಥ ಮಾಡ್ಕೋಬೇಕಷ್ಟೆ. ಇವತ್ತು ತ್ರಿವಿಕ್ರಮು ಯಾರು ಕೊಡ್ತಾರೆ ಅನ್ನೋದು ಮಾತ್ರ ತುಂಬ ಕ್ವಶನ್ ಮಾರ್ಕ್ ಆಗಿದೆ. ಯಾಕಂದರೆ ಇದು ನ್ಯೂ ಇಯರ್ ಒಂದು ಸ್ಪೆಷಲ್ ಆಗಿರೋದ್ರಿಂದ ಅವ್ರೇನಾದರೂ ಮೋಕ್ಷಿತ ಕೊಡ್ತಾರಾ ಅನ್ನೋದೇ ಇರೋದು ಒಂದು ದೊಡ್ಡ ಕ್ವಶನ್ ಮಾರ್ಕು. ಅಲ್ಲಿ ನೋಡಿದ್ರೆ ಮೋಕ್ಷಿತ ಇವರು ಕ್ಯಾರೆ ಅಂತನೂ ಅನ್ನಲ್ಲ. ಇನ್ಫ್ಯಾಕ್ಟ್ ತ್ರಿವಿಕ್ರಮ್ ಮೇಲೆ ಕ್ಯಾರೆ ಅನ್ನೋದಿರಲಿ, ಒಂದು ಒಳ್ಳೆ ಒಪಿನಿಯನ್ ಕೂಡ ಇಲ್ಲ ಮೋಕ್ಷಿತಾಗೆ. ಬಟ್ ಫ್ಯಾನ್ ಪೇಜಸ್ ಮಾತ್ರ ಸಿಕ್ಕಾಪಟ್ಟೆ ಕ್ರಿಯೇಟ್ ಆಗ್ತಾ ಇದ್ದಾವೆ ಇವರಿಬ್ರಿಗೂ. ಭವ್ಯ ತ್ರಿವಿಕ್ರಮ್ಗೂ ಕೂಡ ಅಷ್ಟಿಲ್ಲ, ಅಷ್ಟು ಫ್ಯಾನ್ ಪೇಜಸ್ಸು ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅವ್ರಿಗಿದೆ. ತ್ರಿವಿಕ್ರಮ್ ಮೇಲೆ ಯಾಕೆ ಅವ್ರಿಗೆ ಅಷ್ಟು ಕೆಟ್ಟ ಅಭಿಪ್ರಾಯ ಇದೆಯೋ ಗೊತ್ತಿಲ್ಲ. ಯಾಕಂದ್ರೆ ಆ ವ್ಯಕ್ತಿ ಸಜೆಷನ್ ಕೊಡೋದ್ರಲ್ಲಿ ನಿಜವಾಗ್ಲೂ ನಂಬರ್ 1 ಇರ್ತಾರೆ ಆಯ್ತಾ. ಯಾರಾದರೂ ಬಂದು ಸಜೆಷನ್ ಕೇಳಿದ್ರೆ ಬಿಗ್ ಬಾಸ್ ಮನೇಲಿ ಅವ್ರ ರೂಟ್ನ ಡೈವರ್ಟ್ ಮಾಡೋದಾಗ್ಲಿ, ಅವ್ರಿಗೆ ಕೆಟ್ಟದ್ದು ಹೇಳ್ಕೊಡೋದಾಗ್ಲಿ, ಪ್ರತಿಯೊಂದು ಒಂದು ಸ್ವಲ್ಪ ಆದರೂ ಟ್ರೈ ಮಾಡ್ತಾರೆ. ಬಟ್ ತ್ರಿವಿಕ್ರಮು ತುಂಬ ಜೆನ್ಯೂನ್ ಆಗಿದ್ದಾರೆ. ಎಲ್ಲೂ ನನಗನ್ನಿಸ್ದಂಗೆ ಎಲ್ಲೂ ಯಾರಿಗೋ ಮೋಸ ಕಪಟ ಮಾಡ್ತಾ ಇದ್ದಾರೆ, ಇವ್ರನ್ನ ಗೇಮ್ಗೋಸ್ಕರ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ನನ್ಗೆ ಎಲ್ಲೂ ಅನ್ಸಲ್ಲ ಆಯ್ತಾ. ಭವ್ಯ ಫ್ರೆಂಡ್ಶಿಪ್ ಅವ್ರಿಗೆ ಏನಿದೆ ಅದು ನಿಜವಾಗ್ಲೂ ಜೆನ್ಯೂನ್ ಇದೆ ಅಂತ ನನಗೆ ಲಾಸ್ಟ್ ವೀಕಲ್ಲೇ ಗೊತ್ತಾಗಿದ್ದು. ಯಾಕಂದರೆ ರಜತ್ ಅವರು ಹಂಗೆ ಹೇಳಿದಾದ್ಮೇಲೆ ತ್ರಿವಿಕ್ರಮು ಆ್ಯಸ್ ಎ ಫ್ರೆಂಡ್ಗೆ ರೆಸ್ಪೆಕ್ಟ್ ಕೊಟ್ಟು ಸೈಡ್ ಕರ್ಕೊಂಡೋಗಿ ಹೋಗಿ ಮಾತಾಡ್ತಾರಲ್ಲ, ಅಂದರೆ ಅವ್ರು ಈ ಮನುಷ್ಯ ಇಷ್ಟೊಂದು ವ್ಯಾಲ್ಯೂ ಕೊಡ್ತಾನ, ಒಂದು ಸೆನ್ಸಿಟಿವ್ ಥಿಂಗ್ಸು ಕೂಡ ತ್ರಿವಿಕ್ರಮ್ ಅವರು ತುಂಬ ಯೋಚನೆ ಮಾಡಿ ಕನ್ಸಿಡರ್ ಮಾಡ್ತಾರೆ ಪ್ರತಿಯೊಂದೂ. ಸೊ ಅಂಥ ವ್ಯಕ್ತಿ ಇವತ್ತು ಮೋಕ್ಷಿತಾಗೆ ಕೂಡ ಇಷ್ಟ ಆಗ್ತಿಲ್ಲ. ನ್ಯೂ ಇಯರ್ನ ಮೋಕ್ಷಿತ ಜೊತೆ ಶೇರ್ ಮಾಡ್ತಾರಾ, ಭವ್ಯ ಜೊತೆ ಶೇರ್ ಮಾಡ್ತಾರಾ, ಇಲ್ಲಾಂದ್ರೆ ಅದನ್ನೆಲ್ಲ ಬಿಟ್ಬಿಟ್ಟು ರಜತು ಕೊಡ್ತಾರಾ ಅಂತ. ನಾನು ಆ್ಯಕ್ಚುಲಿ ಪ್ರೋಮೋಲ್ ನೋಡಿದೆ ಆಯ್ತಾ, ತ್ರಿವಿಕ್ರಮು ರಜತು ಕೊಟ್ಟಂಗೆ ಕಾಣಿಸ್ತಾ ಇದೆ. ನಿನ್ನೆ ಕೂಡ ಸ್ಟಾರ್ಸು ರಜತ್ಗೆನೆ ಕೊಟ್ಟರು. ರೀಸನ್ ಹೇಳ್ತಾ ತುಂಬ ಚೆನ್ನಾಗಿ ನನಗೆ ಅವ್ರ ಕಡೆ ಸ್ನೇಹ ಆಯಿತು ಅಂತ ಅಂದ್ಬಿಟ್ಟು ನಿನ್ನೆ ರಜತ್ಗೆ ಸ್ಟಾರ್ಸ್ನ ಶೇರ್ ಮಾಡಿದ್ರು. ಇವತ್ತು ಪ್ರೋಮೋಲ್ಲಿ ಕಾಣಿಸಲ್ಲ ಅನ್ಸುತ್ತೆ. ಇಲ್ಲ ಇಲ್ಲ, ಪ್ರೋಮೋಲಿ ಇಲ್ಲ. ತ್ರಿವಿಕ್ರಮ್ ಯಾರಿಗೆ ಕೊಡ್ತಾರೆ ಅನ್ನೋದು ನಿಜಕ್ಕೂ ಸಸ್ಪೆನ್ಸ್ ಆಗೇನೆ ಉಳಿದಿದೆ. ನೋಡಬೇಕು ತ್ರಿವಿಕ್ರಮ್ ಯಾರಿಗೆ ಶೇರ್ ಮಾಡ್ತಾರೆ ಅವರ ನ್ಯೂ ಇಯರ್ ಅವ್ರಿಗೆ ಸಂಬಂಧಿಸಿದ ಥಿಂಗ್ಸ್ ನ್ಯೂ ಇಯರ್ಗೋಸ್ಕರ ಅಂತ. ಇಷ್ಟ ಆಗಿತ್ತು ಪ್ರೋಮೋ ವಿಚಾರ. ನಿಮ್ಗೆ ಏನು ಅನ್ನಿಸ್ತು ಪ್ರೋಮೋ ನೋಡಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.